ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ನಗರಸಭೆ ವತಿಯಿಂದ ಮಂಡ್ಯದ ಡಾಕ್ಟರ್ BR Ambedkar ಭವನದಲ್ಲಿ ಸಾಮಾಜಿಕ ಪರಿವರ್ತನೆ ಹರಿಕಾರ ಡಿ ದೇವರಾಜ ಅರಸುರವರ 110ನೇ ಜನ್ಮದಿನಾಚರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಗಣ್ಯರು ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು.
Okay sir, okay sir, sir ಒಂದು ಸೆಕೆಂಡ್.
ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ದೇವರಾಜ ಅರಸುರವರ ಜನ್ಮದಿನಾಚರಣೆ ಕೇವಲ ಒಂದು ದಿನಕ್ಕೆ ಸೀಮಿತವಲ್ಲ, ಅವರು ಸಮಾಜಕ್ಕೆ ನೀಡಿರುವ ಕೊಡುಗೆ ಅಪಾರ. ಅವುಗಳೆಲ್ಲವನ್ನೂ ನಾವೆಲ್ಲರೂ ತಿಳಿದುಕೊಳ್ಳಬೇಕು. ಜನರಿಗೆ ಸ್ವಾಭಿಮಾನ ಬದುಕು ಕಟ್ಟಿಕೊಡಲು ದೂರದೃಷ್ಟಿ ಹೊಂದಿದ್ದ ವ್ಯಕ್ತಿ ದೇವರಾಜ ಅರಸು ಅಂತ ಹೇಳಿದರು. ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ನಾಡಿಗೆ ಹತ್ತಾರು ಕೊಡುಗೆ ಕೊಟ್ಟಿದ್ದಾರೆ. ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟ ಅಧಿಕಾರ, ಹಿಂದುಳಿದ ವರ್ಗಕ್ಕೆ ಶಕ್ತಿ ನೀಡಿದ ಮಹಾನ್ ವ್ಯಕ್ತಿ ಅವರು. ಅವರನ್ನು ನಾವೆಲ್ಲರೂ ನೆನಪಿಸಿಕೊಳ್ಬೇಕು. ನಾನು ಸಹ ಇಂದು ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ ಅಂದರೆ ಅದಕ್ಕೆ ಅವರು ನೀಡಿದ ಕೊಡುಗೆ BC hostel ಕಾರಣ. ವಿದ್ಯಾರ್ಥಿ ನಿಲಯ ಕೇವಲ ಕಲ್ಲಿನ ಗೋಡೆಯಲ್ಲ, ಜ್ಞಾನದ ದೇಗುಲ. ಎಷ್ಟೋ ಬಡ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ BCM ವಿದ್ಯಾರ್ಥಿ ನಿಲಯಗಳನ್ನು ಸ್ಥಾಪನೆ ಮಾಡಿದವರು ದೇವರಾಜ ಅರಸು ಅಂತ ಹೇಳಿದರು. ಇತಿಹಾಸದ ಕ್ರಾಂತಿಕಾರಕ ಹೆಜ್ಜೆಯಾದ ಉಳುವವನೇ ಭೂಮಿ ಒಡೆಯ ಎಂಬ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೆ ತಂದು ಇತಿಹಾಸದ ದಾಖಲೆಗಳ ಪ್ರಕಾರ 7,70,000ಕ್ಕೂ ಹೆಚ್ಚು ಜನರಿಗೆ ಸುಮಾರು 30 ಲಕ್ಷ ಹೆಕ್ಟೇರ್ ಜಾಗವನ್ನು ಕಲ್ಪಿಸಿ ಉಳುವವರ ಬದುಕಿಗೆ ಆಸರಿಯಾಗಿ ನಿಂತ ಏಕೈಕ ನಾಯಕ ಅರಸು ಅಂತ ಅವರು ಪ್ರಶಂಸೆ ವ್ಯಕ್ತಪಡಿಸಿದರು.
ಕೂಡ ದೇವರಾಜ ಅರಸರವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ತಮ್ಮ ರಾಜಕಾರಣದ ಜೀವನದಲ್ಲಿ ಯಾವತ್ತೂ ಕೂಡ ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ ಬದುಕಲಿಲ್ಲ. ಜೊತೆಗೆ ಜನರಿಗಾಗಿ, ಅದರಲ್ಲೂ ವಿಶೇಷವಾಗಿ ಬಡ ಜನರಿಗಾಗಿ ಬದುಕಿದಂಥ ಒಬ್ಬ ಧೀಮಂತ ನಾಯಕ ದೇವರಾಜ ಅರಸರವರು. ಇವತ್ತು ನಾವೆಲ್ಲರೂ ಕೂಡ ಅವರ ಚಿಂತನೆಗಳನ್ನ, ಅವರ ಆದರ್ಶಗಳನ್ನ ಕೇಳೋದಷ್ಟೇ ಅಲ್ಲ, ನಾವು ಕೂಡ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಈ ಸಮಾಜಕ್ಕೆ ಉತ್ತಮ ಪ್ರಜೆಗಳಾಗಬೇಕು ಅನ್ನೋದಿದೆಯಲ್ಲ, ಅದು ಬಹಳಷ್ಟು ಮುಖ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಒಂದು ಸಾಮಾಜಿಕ ನ್ಯಾಯ, ಇವತ್ತೇನು ನಾವು ಸೋಷಿಯಲ್ ಜಸ್ಟಿಸ್ ಅಂತ ಕರಿತೇವೆ, ರಾಜಕಾರಣದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸೋಷಿಯಲ್ ಜಸ್ಟಿಸ್ ಅನ್ನುವಂಥ ಪದವನ್ನು ಬಳಕೆ ಮಾಡಿ ಆ ಮೂಲಕ ಇವತ್ತು ಎಲ್ಲರಿಗೂ ಕೂಡ ಒಂದು ಸಾಮಾಜಿಕ ನ್ಯಾಯಕ್ಕೆ ಒಂದು ಒತ್ತನ್ನು ಕೊಡುವ ಮೂಲಕ ಸಾಮಾಜಿಕ ಬದಲಾವಣೆಯ ಅಧಿಕಾರ ಅನ್ನಿಸ್ಕೊಳ್ಳೋ ಮೂಲಕ ತಮ್ಮ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷವಾಗಿ ನೆನೆಯಲೇಬೇಕಾಗಿರುವಂಥದ್ದು, ಇವತ್ತು ಹಿಂದುಳಿದ ವರ್ಗ ಆಗಿರ್ಬೋದು, ಅಲ್ಪಸಂಖ್ಯಾತರ ವರ್ಗ ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಒಂದು ರಾಜಕೀಯ ಶಕ್ತಿಯನ್ನ ನೀಡಿದಂಥ ಮಹಾನ್ ವ್ಯಕ್ತಿ.
ಇವತ್ತು ಅವರನ್ನು ನಾವೆಲ್ಲರೂ ಕೂಡ ನೆನೆಸ್ಕೊಳ್ಬೇಕಾಗತ್ತೆ. ಅವ್ರು ಮಾಡಿರುವಂಥ ಕೆಲಸ ಕಾರ್ಯಗಳ ಮೂಲಕ ಈ ಕನ್ನಡ ನಾಡಿನಲ್ಲಿ ಜನಮಾನಸದಲ್ಲಿ ಯಾವತ್ತೂ ಕೂಡ ಅಚ್ಚುಳಿಯದಂತೆ ಡಿ ದೇವರಾಜ ಅರಸು ಅವರು ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರನ್ನ ಸ್ಮರಿಸ್ಕೊಳ್ಬೇಕು. ವಿಶೇಷವಾಗಿ ಹೇಳ್ಬೇಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ತಾವೆಲ್ಲ ಇಲ್ಲಿ ಕೂತಿದ್ದೀರಾ.
ನಂತರ ಬಿಸಿಎಂ ವಿದ್ಯಾರ್ಥಿ ನಿಲಯದಲ್ಲಿ ವ್ಯಾಸಂಗ ಮಾಡಿದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಜಿಲ್ಲೆಯಲ್ಲಿ 100% ಫಲಿತಾಂಶ ನೀಡಿದ ಬಿಸಿಎಂ ವಿದ್ಯಾರ್ಥಿ ನಿಲಯಗಳ ಮೇಲ್ವಿಚಾರಕರನ್ನು ಗುರುತಿಸಿ ಗೌರವಿಸಲಾಯಿತು. ವಿದೇಶಿ ವಿದ್ಯಾ ವಿಕಾಸ ಯೋಜನೆಯಡಿ ಜಿಲ್ಲೆಯ ಧನರಾಜ್ ಬಿಎಂ ಎಂಬ ವಿದ್ಯಾರ್ಥಿಗೆ 10 ಲಕ್ಷದ ಚೆಕ್ ಅನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ, ಡಾಕ್ಟರ್ ಕೃಷ್ಣ, ನಾಗೇಶ್, ಗಂಗಾಧರ ಸ್ವಾಮಿ, ಎಂವಿ ಪ್ರಕಾಶ್, ಮಂಜುಳಾ, ಸಂದೇಶ್, ಅಮ್ಜದ್ ಪಾಸ ಸೇರಿದಂತೆ ವಿವಿಧ ಸಮುದಾಯದ ಮುಖಂಡರು ಭಾಗವಹಿಸಿದರು. ಇದಕ್ಕೂ ಮೊದಲು ಬೆಳ್ಳಿ ರಥದ ಮೇಲೆ ಇರಿಸಲಾಗಿದ್ದ ಡಿ ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ಕುಮಾರ ಚಾಲನೆ ನೀಡಿದರು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದ ಆರೋಪದ ಹಿನ್ನೆಲೆಯಲ್ಲಿ ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಸಮೀರ್ ವಿರುದ್ಧ ಮಂಡ್ಯದಲ್ಲಿ ಬಿಜೆಪಿ ಕಾರ್ಯಕರ್ತರು ರೊಚ್ಚಿಗೆದ್ದು ಎಸ್ಪಿಗೆ ದೂರು ನೀಡಿದ್ದಾರೆ. ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಸಮೀರ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಬಿಜೆಪಿ ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್ ನೇತೃತ್ವದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ನೀಡಲಾಗಿದೆ.
ಇಡೀ ಕರ್ನಾಟಕದ ಹೆಣ್ಮಕ್ಳ ಪರವಾಗಿ, ಭಕ್ತಾದಿಗಳ ಪರವಾಗಿ. ಯಾಕೆಂತಂದರೆ ಇದರಲ್ಲಿ ಡಿಸ್ಮೆಂಟ್ಲಿಂಗ್ ಆಫ್ ಗ್ಲೋಬಲ್ ಚಕಚ ಅಂತ ಕೊಲೆ ಮಾಡ್ತೀನಿ ಅಂತ ಪಬ್ಲಿಕಲ್ಲಿ ಹಾಕೊಂಡಿದ್ದಾರೆ. ಯಾವುದೇ ಒಂದು ಸುಮೋಟೋ ಕೇಸ್ ದಾಖಲಾಗಿಲ್ಲ. ಹಾಗಾಗಿ ಇದರಲ್ಲಿ ಏನಿದೆ ಇವೆಲ್ಲನೂ ಕೂಲಂಕುಷ ತನಿಖೆ ಮಾಡಿ ಒಂದು FIR ಆಗಬೇಕು ಅವ್ರ ಮೇಲೆ ಅಂತೇಳಿ ನಾನು ಮನವಿ ಮಾಡ್ತೀನಿ ಸರ್.
ಮೃತದೇಹಗಳ ಬಗ್ಗೆ ಎಸ್ಐಟಿ ತನಿಖೆ ನಡೆಯುತ್ತಿದೆ. ಅನಾಮಿಕಾ ಸುಳ್ಳು ಹೇಳಿರುವ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಿದೆ. ನಕಲಿ ಹೋರಾಟಗಾರರಾದ ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಸಮೀರ್ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ದೂರಿದರು. ಎಸ್ಐಟಿ ತನಿಖೆಗೆ ಬಿಜೆಪಿ ಸಂಪೂರ್ಣ ಬೆಂಬಲ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ವದಂತಿ ಸೃಷ್ಟಿಯಾಗ್ತಿದೆ. ಇದಕ್ಕೆಲ್ಲ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು. ಅಪಪ್ರಚಾರ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ದೇವಸ್ಥಾನದ ವಿರುದ್ಧ ತೇಜೋವಧೆ ಮಾಡುವವರ ವಿರುದ್ಧ ಎಡಪಂಥೀಯರ ಷಡ್ಯಂತ್ರ ಕಂಡುಬರುತ್ತಿದೆ ಅಂತ ಹೇಳಿದರು. ಗಿರೀಶ್ ಮಟ್ಟಣ್ಣ ಧರ್ಮಸ್ಥಳದಲ್ಲಿ ನಡೆಯುವ ಉಚಿತ ಸರಳ ವಿವಾಹದ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಾರೆ. ಲಕ್ಷಾಂತರ ಹೆಣ್ಣು ಮಕ್ಕಳಿಗೆ ಅಪಮಾನ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ಸಮೀರ್ ಅವರನ್ನು ತನಿಖೆ ನಡೆಸಬೇಕು, ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿದರು.
ಧರ್ಮಸ್ಥಳದ ವಿಚಾರವಾಗಿ ಕುಮಾರಿ ಸೌಜನ್ಯ ಹೆಸರಿನಲ್ಲಿ ಹಿಂದೂ ಧರ್ಮದ ಅವಹೇಳನ ಮಾಡೋಂಥ ಷಡ್ಯಂತ್ರ ವ್ಯವಸ್ಥಿತ ಪಿತೂರಿ ಇವತ್ತು ನಡೀತಾ ಇದೆ. ಡಿಸ್ಮ್ಯಾಂಟ್ಲಿಂಗ್ ಆಫ್ ಗ್ಲೋಬಲ್ ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣವನ್ನು ಸಾಕಷ್ಟು ಒಂದು 1500ರಿಂದ 2000 ಯೂಟ್ಯೂಬರ್ಗಳಿಗೆ ಕೊಡೋದ್ರ ಮುಖಾಂತರ ಧರ್ಮಸ್ಥಳದ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಪಿತೂರಿ ನಡೆಸುವಂಥ ಷಡ್ಯಂತ್ರ ಮಾಡುವಂಥ ಹುನ್ನಾರವನ್ನು ಇವತ್ತು ಎಡಪಂಥೀಯ ಸಂಘಟನೆಗಳು ಮಾಡ್ತಾ ಇದ್ದಾವೆ. ಇವತ್ತು ತಮಿಳುನಾಡಿನ MP ಆದಂಥ ಸೆಂಥಿಲ್ ಕುಮಾರ್ ಅವರ ಹೆಸರು ಕೇಳಿ ಬಂದಿದೆ. ಮತ್ತು ಗಿರೀಶ್ ಮಟ್ಟಣ್ಣನವರು ಸಾರ್ವಜನಿಕವಾಗಿ ಒಂದು ಬಹಿರಂಗವಾಗಿ ಒಂದು ಹೇಳಿಕೆ ಕೊಡ್ತಾರೆ. ಧರ್ಮಸ್ಥಳದಲ್ಲಿ ಮದುವೆ ಆಗುವಂಥ ಹೆಣ್ಣುಮಕ್ಕಳುಗಳು ಮೊದಲ ರಾತ್ರಿ ಅಲ್ಲಿ ಆಯೋಜಕರ ಜೊತೆಯಲ್ಲಿ ಕಳಿಬೇಕು ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದ್ರ ಮುಖಾಂತರ ಏನು ಲಕ್ಷಾಂತರ ಹೆಣ್ಣುಮಕ್ಕಳುಗಳು ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದಾರೆ, ಇವತ್ತು ಆನಂದವಾಗಿ ಸಂಸಾರ ಮಾಡ್ತಾಯಿದ್ದಾರೆ, ಆ ಸ್ವಾಮಿಯ ಆರಾಧಕರಾಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಅವರು ಶೀಲ ಮತ್ತು ಶಂಕಿಸುವಂಥ, ಶೀಲವನ್ನು ಶಂಕಿಸುವಂಥ, ಅವ್ರಿಗೆ ಅಪಮಾನ ಮಾಡುವಂಥ ವ್ಯವಸ್ಥಿತ ಒಂದು ಹೇಳಿಕೆಯನ್ನು, ವಿವಾದಾತ್ಮಕ ಹೇಳಿಕೆಯನ್ನು ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದಾರೆ. ಮತ್ತು ಏನು ಮಹಿಳಾ ಆಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸನ್ನು ದಾಖಲು ಮಾಡ್ಕೊಂಡಿತ್ತು. ಕಳೆದ ಬಾರಿ ಒಂದು ಮುಖ್ಯಮಂತ್ರಿಗಳಿಗೂ ಒಂದು ಮನವಿ ಮಾಡಿ ಕೂಲಂಕುಷ ತನಿಖೆ ಮಾಡಿ SIT ರಚನೆ ಆಗಿತ್ತು. ಅದೇ ರೀತಿ ಮಹಿಳಾ ಆಯೋಗವು ಕೂಡ ತತ್ಕ್ಷಣವೇ ಸುಮೋಟೋ ಕೇಸನ್ನು ಸ್ವಯಂ ಪ್ರೇರಿತ ದೂರನ್ನ ಗಿರೀಶ್ ಮಟ್ಟಣ್ಣನವರ ಮೇಲೆ ದಾಖಲು ಮಾಡ್ಕೋಬೇಕು. ಮತ್ತು ತಿಮರೋಡಿಯವರ ಗ್ಯಾಂಗ್ನ ಸದಸ್ಯರಾದಂಥ ಕುಮಾರಿ ಶ್ರೀಮತಿ ರಾಧಿಕಾ ಅನ್ನೋರು ಕೇರಳದ ಕಮಿಷನರ್ನ ಕರೆಸಿ ನಾವು ಕಚ ಕಚ ಕೊಲೆ ಮಾಡ್ತೀವಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ಹರಿಬಿಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಹೊಸಳ್ಳಿ ಶಿವು, ಮಾದರಾಜ ಅರಸು, ಶಿವಣ್ಣ, ಆನಂದ್, ನಾಗಣ್ಣ, ಮಲ್ಲಪ್ಪ, ಚಂದ್ರ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ನವಬೌದ್ಧರಿಗೆ ಪ್ರತ್ಯೇಕ ಮೀಸಲಾತಿಗೆ ಒತ್ತಾಯಿಸಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಹೋರಾಟ ನಡೆಯಿತು. ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಂಡ್ಯದ ಸಂಜಯ ವೃತ್ತದಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯಿತು.
ಮೀಸಲಾತಿ ಜಾರಿ ಆಗಲೇಬೇಕು. ಕರ್ನಾಟಕದಲ್ಲಿ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಜಿಂದಾಬಾದ್. ಜಿಂದಾಬಾದ್. ಮೀಸಲಾತಿ ಜಾರಿ ಆಗಲೇಬೇಕು. ಬೌದ್ಧರಿಗೆ.
ರಾಜ್ಯ ಸರ್ಕಾರದ ವಿರುದ್ಧ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಅಲೆಮಾರಿ ಸಮುದಾಯಗಳಿಗೆ 1990ರ ಭಾರತ ಸರ್ಕಾರದ ತಿದ್ದುಪಡಿ ಕಾಯ್ದೆಯಂತೆ ಪರಿಶಿಷ್ಟ ಜಾತಿ ಜನಾಂಗದವರು ಬೌದ್ಧ ಧರ್ಮಕ್ಕೆ ಮರಳಿದರೆ ನವಬೌದ್ಧರೆಂದು ಪರಿಗಣಿಸಿ ರಾಜ್ಯ ಪರಿಶಿಷ್ಟರ ಮೀಸಲಾತಿ ಪಟ್ಟಿಯಲ್ಲಿ ನವಬೌದ್ಧರಿಗೆ ಪ್ರತ್ಯೇಕ ಮೀಸಲಾತಿ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ, ದಲಿತರ ಏಕೀಕರಣ ಎಂಬ ಘೋಷಣೆಯಲ್ಲಿ 30 ವರ್ಷಗಳ ಕಾಲ ಈ ಕರ್ನಾಟಕ ಸರ್ಕಾರದ ಜೊತೆಯಲ್ಲಿ ಹೋರಾಟ ಮಾಡಿ ನಮ್ಮ ಮೀಸಲಾತಿ ವರ್ಗೀಕರಣವನ್ನು ಕೇಳಿದ್ದೀವಿ. ಆದರೆ ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಏನು ನಾಗಮೋಹನ್ ದಾಸ್ ವರದಿ, ಈಗಾಗಲೇ 30 ವರ್ಷದಿಂದ ಹನುಮಂತಪ್ಪ ಅವ್ರನ್ನ, ಜಸ್ಟಿಸ್ ಹನುಮಂತಪ್ಪ ಅವ್ರನ್ನ ನೇಮಕ ಮಾಡ್ತು, ನಂತರ AJ Sadashiva ಆಯೋಗ ರಚನೆ ಮಾಡ್ತು, ನಂತರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡ್ತು. ಈ ಎಲ್ಲ ಆಯೋಗಗಳು ಕೂಡ ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಆಗಬೇಕು ಅನ್ನೋ ಶಿಫಾರಸನ್ನು ಮಾಡಿದ್ದಾವೆ. ಹಾಗೆ ನಾಗಮೋಹನ್ ದಾಸ್ ವರದಿನಲ್ಲೂ ಕೂಡ ಮೀಸಲಾತಿ ವರ್ಗೀಕರಣ ಆಗಬೇಕು ಅಂತೇಳಿ ಶಿಫಾರಸು ಮಾಡಿದೆ. ಆದರೆ ಇವತ್ತು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ 101 ಜಾತಿಗಳನ್ನು ಆ ಸಂಬಂಧಿತ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ಸಮರ್ಪಕವಾಗಿ ಆ ಸಮಾನ ಅವಕಾಶಗಳನ್ನು ಹಂಚಿಕೆ ಮಾಡುವಲ್ಲಿ ಇವತ್ತು ಎಲ್ಲ ಸರ್ಕಾರಗಳು, ಕಾಂಗ್ರೆಸ್, ಬಿಜೆಪಿ, JDS ಎಲ್ಲ ಸರ್ಕಾರಗಳು ಮೀನಾಮೇಷ ಎಣಿಸ್ತಾ ಬಂದಿದ್ವು.
ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಆನಂದ್, ಸುಸ್ಮಿತಾ, ಸುರೇಶ್ ಕುಮಾರ್, ಮುತ್ತುರಾಜು, ಮಹಾದೇವ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಪಾಲ್ಗೊಂಡಿದ್ದರು. ಮಂಡ್ಯದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಹಾಗೂ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು ಅವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು.
ಇಂದಿರಾ ಗಾಂಧೀಜಿ ಕೆ, ರಾಹುಲ್ ಗಾಂಧಿ ಕೆ.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ CD Gangadhar ಮಾತನಾಡಿ, ಭಾರತದ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಅವರು ದೇಶಕ್ಕೆ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರು. 18 ವರ್ಷದವರಿಗೆ ಮತದಾರರ ಹಕ್ಕು ಕೊಡುವ ಮೂಲಕ ಯುವಕರಿಗೆ ಅಪಾರವಾದ ಶಕ್ತಿ ತುಂಬಿದವರು ರಾಜೀವ್ ಗಾಂಧಿಯವರು. ಇದ ಕಾರಣಕ್ಕಾಗಿ ಮಾಹಿತಿ ತಂತ್ರಜ್ಞಾನ ಜಗತ್ತಿನಲ್ಲಿ ಅಪಾರವಾಗಿ ಮುಂದುವರಿಬೇಕಾದರೆ ರಾಜೀವ್ ಗಾಂಧಿ ಅವರ ಕೊಡುಗೆ ಅಪಾರ ಅಂತ ಹೇಳಿದರು. ರಾಜೀವ್ ಗಾಂಧಿ ಅವರು ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನು ಅರ್ಪಿಸಿದರು. ಅಂತಹ ಮಹಾನ್ ಚೇತನನ ಹಲವಾರು ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಅಂತ ಹೇಳಿದರು. ಡಿ ದೇವರಾಜ ಅರಸು ಅವರು ಪ್ರಥಮವಾಗಿ ಉಳುವವನಿಗೆ ಭೂಮಿಯ ಒಡೆಯ ಕಾನೂನು ತಂದು ಎಲ್ಲ ನಿರ್ಗತಿಕರಿಗೂ ಭೂ ರೈತರಿಗೂ ಭೂಮಿ ಉಳುವ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ತಿಳಿಸಿದರು.
ದಿವಂಗತ ರಾಜೀವ್ ಗಾಂಧಿಯವರು ಮತ್ತು ದಿವಂಗತ ದೇವರಾಜ ಅರಸುರವರ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ರಾಜೀವ್ ಗಾಂಧಿಯವರು ನಮ್ಮ ದೇಶಕ್ಕೆ ಅಪಾರವಾದ ಒಂದು ಕೊಡುಗೆಯನ್ನು ಕೊಟ್ಟು 18 ವರ್ಷಗಳಿಗೆ ಮತದಾನದ ಹಕ್ಕನ್ನು ಕೊಡುವುದರ ಮೂಲಕ ಯುವಕರಿಗೆ ಅಪಾರವಾದ ಶಕ್ತಿಯನ್ನು ತುಂಬಿದರು. ಮತ್ತು ಇವತ್ತು ನಮ್ಮ ರಾಷ್ಟ್ರ ಜಗತ್ತಿನಲ್ಲಿ ಮಾಹಿತಿ ತಂತ್ರಜ್ಞಾನದಲ್ಲಿ ಅಪಾರ ಮುಂದುವರೆದಿದೆ ಅಂದರೆ ಅದಕ್ಕೆ ಪೂಜ್ಯ ರಾಜೀವ್ ಗಾಂಧಿಯವರೇ ಕಾರಣ. ದೇಶಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಅರ್ಪಿಸಿದ್ರು. ಅಂತ ಮಹಾನ್ ಚೇತನದ ಹಲವಾರು ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮುಂದಾಗೋಣ. ಇದು ದೇವರಾಜ ಅರಸು ಅವರು ಬಹುಶಃ ನಮ್ಮ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಉಳುವವನಿಗೆ ಭೂಮಿಯ ಒಡೆಯ ಅಂತಕ್ಕಂಥ ಕಾನೂನನ್ನು ತಂದು ಎಲ್ಲ ನಿರ್ಗತಿಕರಿಗೂ ಎಲ್ಲ ಭೂ ರೈತರಿಗೂ ಕೂಡ ಆ ಒಂದು ಭೂಮಿಯನ್ನು ಉಳ್ತಕ್ಕಂಥ ಅವಕಾಶ ಮಾಡಿಕೊಟ್ರು. ಎಲ್ರಿಗೂ ಕೂಡ ಸಹಕಾರವನ್ನು, ಒಂದು ರೀತಿಯ ಶಕ್ತಿಯನ್ನು, ಚೇತನವನ್ನು ತುಂಬಿದರು. ಹಾಗಾಗಿ.
ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾದ MS Chidambaram ಮಾತನಾಡಿ, ರಾಜೀವ್ ಗಾಂಧಿ ಹಾಗೂ ದೇವರಾಜ ಅರಸು ಅವರು ದೇಶ ಕಂಡ ಮಹಾನ್ ವ್ಯಕ್ತಿಗಳು. ಅವರ ಜನ್ಮದಿನಾಚರಣೆಯನ್ನು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಆಚರಣೆ ಮಾಡುವ ಮೂಲಕ ಅವರ ಕೊಡುಗೆಗಳನ್ನು ಸ್ಮರಿಸುವುದು ಒಳ್ಳೆಯ ಕೆಲಸ ಅಂತ ಹೇಳಿದರು. ಯುವಶಕ್ತಿ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕಾದರೆ ರಾಜೀವ್ ಗಾಂಧಿ ಅವರ ಅಡಿಪಾಯ ಬಹಳ ಮುಖ್ಯವಾಗಿದೆ ಅಂತ ಅವರು ತಿಳಿಸಿದರು.
ಕೊಟ್ಟಂಥ ಮಹನೀಯರು, ಅವರು ಕೊಟ್ಟಂಥ ಹಲವಾರು ಕೊಡುಗೆಗಳನ್ನ, ಅವರು ಹಾಕೊಟ್ಟಂಥ ಅಡಿಪಾಯನ ಇವತ್ತಿನ ನಮ್ಮ ಯುವ ಪೀಳಿಗೆ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ರಾಜೀವ್ ಗಾಂಧಿಯವರು ದೇಶದ ಮಟ್ಟದಲ್ಲಿ, ದೇಶ ಇವತ್ತು ಆರ್ಥಿಕವಾಗಿ ಇವತ್ತು ಯುವಶಕ್ತಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದ್ರೆ ರಾಜೀವ್ ಗಾಂಧಿಯವರು ಅಡಿಪಾಯ ಬಹಳ ಮುಖ್ಯ. ಹಾಗೆ ದೇವರಾಜ ಅರಸು ಅವರು ಕೂಡ ತುಳಿತು ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಬಡವರು, ದೀನ ದಲಿತರು, ತುಳಿತಕ್ಕೊಳಗಾದಂಥವ್ರು, ಆಮೇಲೆ ಯಾವುದೇ ಥರದಂಥ ಅನುಕೂಲಗಳನ್ನು ಪಡೆದಿದ್ದಂಥವ್ರನ್ನ ಕೈ ಹಿಡಿದು ಮೇಲೆತ್ತಿದಂಥ ಮಹನೀಯ ಮುಖ್ಯಮಂತ್ರಿ ದೇವರಾಜ ಅರಸು ಅವರು.
ಸಂದರ್ಭದಲ್ಲಿ ಕೆಡಿಪಿ ಸದಸ್ಯರಾದ ಸಿಎಂ ದೇವಪ್ಪ, ಕಾಂಗ್ರೆಸ್ ಮುಖಂಡರಾದ ಒಂಬಯ್ಯ, ಮಳವಳ್ಳಿ ಶಿವಣ್ಣ, ಚಂದಗಾಲು ವಿಜಯಕುಮಾರ್, ಕನ್ಲಿ ಚನ್ನಪ್ಪ, ನಾಗರಾಜು, ಪ್ರಕಾಶ್, ಉದಯ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಹಾಜರಿದ್ದರು. ಹಲಗೂರು ಲಯನ್ಸ್ ಕ್ಲಬ್ ಡಿಆರ್ ಗುರು ಶಿಷ್ಯರ ಬಳಗದ ವತಿಯಿಂದ ಅರಣ್ಯ ಇಲಾಖೆಯ 8 ಕಳ್ಳ ಭೇಟಿ ಶಿಬಿರಕ್ಕೆ ಬ್ಯಾಟರಿ ಹಾಗೂ ಹೆಲ್ತ್ ಕಿಟ್ಗಳನ್ನು ವಿತರಿಸಲಾಯಿತು. ಡಿಆರ್ ಗುರು ಶಿಷ್ಯ ಬಳಗದ ಅಧ್ಯಕ್ಷರಾದ ಕೆಎನ್ ದೇವರಾಜು ಮಾತನಾಡಿ, ಹಲವು ದಿನಗಳ ಹಿಂದೆ ಅರಣ್ಯ ಇಲಾಖೆ ಸಿಬ್ಬಂದಿ ರಾತ್ರಿ ಗಸ್ತು ಮಾಡುವ ವೇಳೆಯಲ್ಲಿ ನಮಗೆ ಬೇಕಾದ ಬ್ಯಾಟರಿ, ಕೆಲವರಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ತುರ್ತಾಗಿ ಹೆಲ್ತ್ ಕಿಟ್ ಅವಶ್ಯಕತೆ ಇದೆ ಅಂತ ತಿಳಿಸಿದರು. ಇಂದು ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ 8 ಬ್ಯಾಟರಿಗಳು ಡಿಆರ್ ಗುರು ಶಿಷ್ಯರ ಬಳಗದಿಂದ ನೀಡಲಾಗುತ್ತಿದೆ ಅಂತ ಹೇಳಿದರು.
ಸಿಬ್ಬಂದಿಗಳು ಅಂದರೆ ಅರಣ್ಯ ರಕ್ಷಕರು ಯಾರಿದ್ದಾರೆ ಅವರು ನಮಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಬ್ಯಾಟ್ರಿಗಳು ಮತ್ತು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಯನ್ನು ನಮಗೆ ನಿಮ್ಮ ಎರಡು ಸಂಸ್ಥೆಗಳಿಂದ ಕೊಡಿಸ್ಕೊಡಿ ಅಂತೇಳಿ ನಮಗೆ ಒಂದು ಬೇಡಿಕೆಯನ್ನು ಸಲ್ಲಿಸಿದರು. ಕಾರಣ ಆದರೆ ಇಷ್ಟೇ, ರಾತ್ರಿ ಸಂಚಾರವನ್ನು ಮಾಡ್ತಿರ್ತಾರೆ, ಜೊತೆಗೆ ಎಲ್ಲೋ ದೂರದಲ್ಲಿ ಹೋಗಿರ್ತಾರೆ, ಅವರಿಗೆ ಸಣ್ಣ ಪುಟ್ಟ ಗಾಯಗಳಾದರೆ ಅದನ್ನು ಔಷಧೋಪಚಾರ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿರೋದಿಲ್ಲ. ಹಾಗಾಗಿ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಮತ್ತು ಬ್ಯಾಟರಿಯನ್ನು ಕೊಡೋದಕ್ಕೆ ಒಂದು ಬೇಡಿಕೆಯನ್ನು ಸಲ್ಲಿಸಿದರು. ಅದನ್ನು ಪರಿಗಣಿಸಿ ಇಂದು ನಮ್ಮ ಅಲ್ಗು ಲಯನ್ಸ್ ಸಂಸ್ಥೆಯ ವತಿಯಿಂದ 8 ತಂಡಗಳಿದ್ದಾವೆ ಅಲ್ಲಿ ಅರಣ್ಯ ಸಂರಕ್ಷಕರದು, ಅವರಿಗೆ ನಾವು 8 ಬ್ಯಾಟ್ರಿಗಳನ್ನ ವಿತರಣೆ ಮಾಡಿದ್ದೀವಿ.
ಅರಣ್ಯ ಇಲಾಖೆಯ ಎಸಿಎಫ್ ನಾಗೇಂದ್ರ ಪ್ರಸಾದ್ ಮಾತನಾಡಿ, ಹಲಗೂರಿನ ಲಯನ್ಸ್ ಕ್ಲಬ್ ಉತ್ತಮ ಸೇವೆ ಸಲ್ಲಿಸುತ್ತಿದೆ. ಅರಣ್ಯ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಎಲ್ಲ ಸಿಬ್ಬಂದಿಗಳಿಗೂ ಆರೋಗ್ಯ ತಪಾಸಣೆ ಮಾಡಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು.
ಅಂದರೆ ಸಡನ್ನಾಗಿ ಏನಾದರೂ ಒಂದು ಆಯಿತು, ಅಲ್ಲಿ ಸಡನ್ನಾಗಿ ಒಂದು ಪ್ರಥಮವಾಗಿ ಅವರು ಟ್ರೀಟ್ಮೆಂಟ್ ತಗೊಂಡು ತದನಂತರ ಅವರು ಮೆಡಿಕಲ್ ಟ್ರೀಟ್ಮೆಂಟ್ಗೆ ಬರತಕ್ಕಂಥ ಅವಕಾಶ ಇದೆ. ಅದೇ ರೀತಿ ರಾತ್ರಿ ಪಾಳ್ಯದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಕೆಲವಾರು ನಾವು ಕೂಡ ಇಲಾಖೆಯನ್ನು ಕೊಟ್ಟಿದ್ರು ಕೂಡ ಟಾರ್ಚ್ಗಳು ಹಾಳಾಗೋಗಿರ್ತವೆ, ಸಂಬಂಧ ಇರ್ತವೆ. ಮತ್ತು ಇಲಾಖೆಯಲ್ಲಿ ನಾವೇನು ಲಭ್ಯ ಇರ್ತಕ್ಕಂಥ ಅನುದಾನದ ಮೇಲೆ ಪ್ರತಿ ಕ್ಯಾಂಪ್ಗಳಿಗೆ ನಾವು ಇಂಥ ಸವಲತ್ತನ್ನ ಕೊಡ್ತಾಯಿದ್ದೀವಿ. ಆದರೂ ಕೂಡ ನಮ್ಮ ಹೇಳಿದ್ದಾರೆ ನಮ್ಮ ಉಪವಲಯಾಧಿಕಾರಿಗಳು ಹೇಳಿದ ಮೇಲೆ ನಮ್ಮ ಲಯನ್ಸ್ ಅಧ್ಯಕ್ಷರು ನಮ್ಮ ಮಾಡಿರತಕ್ಕಂಥ ನಿಜಕ್ಕೂ ನನಗೆ ಇಂಥ ಕಾರ್ಯಕ್ರಮಗಳಲ್ಲಿ ನಮ್ಮ ಲಯನ್ಸ್ ಹಲಗೂರು ಸಂಸ್ಥೆಯವರು ಮಾಡ್ತಾ ಇರೋದು ಮತ್ತು DR group.
ಇದೇ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ಪ್ರಮೋದ್, ಹಲಗೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಮನೋಹರ್, ಎಟಿ ಶ್ರೀನಿವಾಸ್, ಪ್ರವೀಣ್, ಗುಣೇಶ್, ಸಿದ್ದಲಿಂಗಸ್ವಾಮಿ, ವಿಷ್ಣು ಹಾಗೂ ಎಲ್ಲ ಲಯನ್ಸ್ ಕ್ಲಬ್ ಸದಸ್ಯರು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿ ಹಾಜರಿದ್ದರು. ಮಂಡ್ಯ ಜಿಲ್ಲೆಯ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಸಾರ್ವಜನಿಕ ಸಂಪರ್ಕ ಸಭೆ ಯಶಸ್ವಿಯಾಗಿ ನಡೆಯಿತು. ಮಂಡ್ಯ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಏಕಕಾಲಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯಿತಿಗಳಲ್ಲಿ ಇರುವ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಾಗರಿಕರು ತಮ್ಮ ತಮ್ಮ ಸಮಸ್ಯೆಗಳನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಮತ್ತು ಕಾರ್ಯದರ್ಶಿಗಳ ಗಮನಕ್ಕೆ ತಂದರು.
ಜೊತೆಗೆ ಸಮಸ್ಯೆಗಳನ್ನು ಪರಿಹರಿಸಿಕೊಡುವಂತೆ ಮನವಿ ಮಾಡಿಕೊಂಡರು. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಮನವಿಯನ್ನು ಸ್ವೀಕರಿಸಲಾಗಿದ್ದು, ಈ ಮನವಿಯನ್ನು ಜಿಲ್ಲಾ ಪಂಚಾಯತ್ ಗಮನಕ್ಕೆ ತಂದು ಹಂತ ಹಂತವಾಗಿ ಸಮಸ್ಯೆಗಳನ್ನು ಪರಿಹರಿಸುವುದಾಗಿ ಭರವಸೆ ನೀಡಲಾಯಿತು. ಮಂಡ್ಯ ನಗರದ ಹೊರವಲಯದಲ್ಲಿರುವ A&A convention ಹಾಲಲ್ಲಿ ಮಂಡ್ಯ PDF Lions ಸಂಸ್ಥೆಯ ವತಿಯಿಂದ 2025-26ನೇ ಸಾಲಿನ ಅಧ್ಯಕ್ಷರಾದ ಲಯನ್ಸ್ KR Manjunath ಹಾಗೂ ತಂಡದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಮಾಜಿ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಕೆ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಮಲ್ಟಿಪಲ್ ಕೌನ್ಸಿಲ್ ಚೇರ್ಮನ್ರಾದ ಲಯನ್ ಎನ್ ಮೋಹನ್ ಕುಮಾರ್ ಅವರು ಉದ್ಘಾಟಿಸಿದರು.
ಬರುತ್ತೆ, ಅದು ಯಾವಾಗ ಬರುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ನಾನು ನೀವು ಮಾಡ್ಕೊಂಡಾಗ ನಮ್ಗೆ ಗೊತ್ತಾಗ್ತದೆ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ, ಇಷ್ಟು ಸುಮಾರು 66 ಜನ ಸದಸ್ಯರಿರ್ತಕ್ಕಂಥ ಈ ಸಂಸ್ಥೆ ಯಾಕೆ ನೀವು ಟ್ರಸ್ಟ್ ಮಾಡಬಾರ್ದು ಅಂತ ನನ್ನ ಭಯ. ಒಂದು ಟ್ರಸ್ಟ್ ಮಾಡಿ ಒಂದು ಪರ್ಮನೆಂಟ್ ಪ್ರಾಜೆಕ್ಟ್ ಅನ್ನ ನೀವು ಮಾಡಿದಾಗ ಕೆಲವಾರು ವರ್ಷಗಳ ನಂತರ ನೀವು ಯಾವ್ದಾದ್ರು ಪರ್ಮನೆಂಟ್ ಪ್ರಾಜೆಕ್ಟ್ ಮಾಡಿ, ಒಂದು ಕಣ್ಣಿನ ದೃಷ್ಟಿ ಬಗ್ಗೆ ನೀವು ಮಾಡ್ಬೋದು ಅಥವಾ ಒಂದು ಹಂಗರ್ ಪ್ರಾಜೆಕ್ಟ್ ಮಾಡ್ಬೋದು, ಯಾವುದನ್ನೇ ಮಾಡಿ. ಒಂದು ನಮ್ಮ ಗ್ಲೋಬಲ್ ಕಾಸಸ್ಗಳಲ್ಲಿ ಬಹಳಷ್ಟು ಇದೆ.
ನೂತನ ತಂಡಕ್ಕೆ ನಿಕಟಪೂರ್ವ multiple council chairman lion N ಕೃಷ್ಣೇಗೌಡರು ಪ್ರತಿಜ್ಞಾವಿಧಿ ಬೋಧಿಸಿದರು. ನೂತನ ಸದಸ್ಯರಿಗೆ ಒಂದನೇ ಜಿಲ್ಲಾ ರಾಜ್ಯಪಾಲರಾದ ಲಯನ್ ಎನ್ ಮತಿದೇವಕುಮಾರ್ ಪ್ರತಿಜ್ಞಾವಿಧಿ ಬೋಧಿಸಿದರು. ಮರಿಗೌಡ ಬಡಾವಣೆಯ ಹೆಸರಾಂತ ವೈದ್ಯರಾದ ಡಾಕ್ಟರ್ ಪ್ರೇಮಾನಂದ ಹಾಗೂ ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಹರೀಶ್ ಕುಮಾರ್ ಅವರಿಗೆ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಎರಡನೇ ಉಪಜಿಲ್ಲಾ ರಾಜ್ಯಪಾಲರಾದ ನಾರಾಯಣಸ್ವಾಮಿ, ಜಿಲ್ಲಾ ಕೋಆರ್ಡಿನೇಟರ್ಗಳಾದ ಲಯನ್ ವಿ ಹರ್ಷ, ಪ್ರಾಂತೀಯ ಅಧ್ಯಕ್ಷರಾದ ಶಂಕರ್ ಹಾಗೂ ಸಿದ್ದೇಗೌಡ, ಜಯರಾಮ್, ಪುಟ್ಟಸ್ವಾಮಿ, ರವಿ, ಶಿವಕುಮಾರ್, ಗುರುಪಾದಸ್ವಾಮಿ ಸೇರಿದಂತೆ ಇತರ ಪದಾಧಿಕಾರಿಗಳು ಹಾಜರಿದ್ದರು. ಹಲಗೂರು ಸಮೀಪದ ಮಾರಗೌಡನಹಳ್ಳಿ ಸರ್ಕಾರಿ ಪ್ರೌಢಶಾಲೆಗೆ ಕೊಡುಗೆ ದಾನಿಗಳಿಗೆ ಅಭಿನಂದನಾ ಸಮಾರಂಭ ಶಾಲಾ ಆವರಣದಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಹಂತಕ್ಕೆ ಬಂದಿದ್ದೇನೆ. ಖಾಸಗಿ ಶಾಲೆಗಳ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲೆಯಲ್ಲಿ ಓದಿ ಶಾಲೆಯ ಬಗ್ಗೆ ನನಗೆ ಸುಮಾರು ವರ್ಷಗಳಿಂದ ಗೊತ್ತಿದೆ ಅಂತ ಹೇಳಿದರು. ಒಳ್ಳೆಯ ಫಲಿತಾಂಶ, ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಶಿಸ್ತು ಅಲ್ಲದೆ ಇದೇ ಶಾಲೆಯಲ್ಲಿ ಓದಿದ ಲಕ್ಷ್ಮೀ ಅಶ್ವಿನ್ ಗೌಡ ಹಾಗೂ ಅಭಿಷೇಕ್ ಗೌಡ ಇದೇ ಶಾಲೆಯಲ್ಲಿ ಓದಿದವರು. ನಾನು ಹಲವು ದಿನಗಳಿಂದ ಈ ಶಾಲೆಗೆ ಬರಬೇಕು ಅಂದ್ಕೊಂಡಿದ್ದೆ. ನಾನು ಕೂಡ ಬಡ ಕುಟುಂಬದಲ್ಲಿ ಹುಟ್ಟಿ ಬಂದವನು ಅಂತ ಹೇಳಿದರು.
ನಾನು ಈ ಶಾಲೆಗೆ ಬಹಳ ಅತ್ಯಂತ ಸಂತೋಷದಿಂದ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ.
ನನಗೆ ಈಗಾಗಲೇ ನಮ್ಮ MP sir ಅವರು ಪುಟ್ಟಸ್ವಾಮಿ ಗೌಡರು ಹೇಳಿದಂಗೆ ಈ ಶಾಲೆಯ ಬಗ್ಗೆ ಮೊದಲಿನಿಂದಲೂ ಕೂಡ ಒಂದು ಅವಿನಾಭಾವ ಸಂಬಂಧ ನನಗೆ. 2007ರಿಂದಲೂ ಕೂಡ ಈ ಶಾಲೆಯ ಹೆಸರನ್ನ ಒಂದ್ಸಲ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಅದು ರಿಂಗಣಿಸ್ತಾ ಇರುತ್ತೆ. ನನ್ನ ಆತ್ಮೀಯ ಸ್ನೇಹಿತರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ, ಸ್ನೇಹಿತರಲ್ಲ, ಗುರು ಸಮಾನರು, ತಂದೆ ಸಮಾನರು, ಮಾರ್ಗದರ್ಶಕರು ಆಗಿರುವಂತ ನನ್ನ ಅತ್ಯಂತ ಹೃದಯ ನಿವಾಸಿ ಸಂಪತ್ ಕುಮಾರ್ ಅವರು ಈ ಶಾಲೆಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲೇ ಕೂಡ ಈ ಶಾಲೆಯನ್ನಷ್ಟೇ ಅವರು ಗುಣಗಾನ ಮಾಡ್ತಿರ್ಲಿಲ್ಲ, ಈ ಸುತ್ತಮುತ್ತಲ ಹಳ್ಳಿಗಳನ್ನು, ಇಲ್ಲಿನ ಜನಗಳನ್ನು, ಇಲ್ಲಿನ ಸಂಸ್ಕೃತಿಯನ್ನು ಕೂಡ ನನ್ನ ಜೊತೆ ಅವಾಗ್ಲೂ ಕೂಡ ಅವರು ಗುಣಗಾನ ಮಾಡ್ತಾ ಇದ್ರು. ಅವ್ರು ಯಾವಾಗಲೂ ಕೂಡ ನಮ್ ಶಾಲೆ ನಮ್ಮೂರು, ನಮ್ ಶಾಲೆ ನಮ್ಮೂರು ಅನ್ನುವಂತ ಒಂದು ಬಹಳ ಉದ್ದಿಷ್ಟವಾದಂತ ಒಂದು ಭಾವನೆಯನ್ನು ಇಟ್ಕೊಂಡು ಕೆಲಸ ಮಾಡುವಂತ ದಿನಗಳಲ್ಲೇ ಈ ಶಾಲೆಯ ಹೆಸರನ್ನ ಕೇಳಿದ್ದೇನೆ. ಹಾಗಾಗಿ ನಾನು ಈ ಜಿಲ್ಲೆಗೆ ಜಿಲ್ಲಾಧಿಕಾರಿಯಾಗಿ ಬಂದ ನಂತರ ಈ ಶಾಲೆಗೆ ಬರ್ಬೇಕಂದ್ರೆ ಸುಮಾರು ಅದಕ್ಕಿಂತಲೂ ಹಿಂದೆ 2007ಕ್ಕಿಂತಲೂ ಹಿಂದೆ ಈ ಶಾಲೆಯ ಬಗ್ಗೆ ನನಗೆ ಬಹಳ ಚಿರಪರಿಚಿತ, ಈ ಊರಿನ ಬಗ್ಗೆ ಗೊತ್ತು. ವಿಶೇಷವಾಗಿ ಈಗಾಗಲೇ ಎರಡು ಹೆಸರುಗಳನ್ನ ಅವರು ಹೇಳಿದರು. ಒಂದು ಲಕ್ಷ್ಮೀ ಅಶ್ವಿನ್ ಗೌಡ್ರವರು, ಇನ್ನೊಂದು ಅಭಿಷೇಕ್ ಗೌಡ್ರವರು. ಅವರಿಬ್ಬರ ಪರಿಚಯನೂ ಕೂಡ ನನಗೆ ಅವಾಗಲಿಂದ, ಅವರು ಇಲ್ಲಿ SSLC ಓದುವಂತ ದಿನಗಳಿಂದಲೂ ಕೂಡ ಅವರ ಪರಿಚಯನೂ ಕೂಡ ನನಗಿದೆ.
ಶಾಲೆಯ ಶಿಕ್ಷಕರಾದ ಬಸವರಾಜ್ ಮಾತನಾಡಿ, ನಮ್ಮ ಶಾಲೆ ಆರಂಭವಾಗಿ 27 ವರ್ಷವಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಅಲ್ಲದೆ ಕರ್ನಾಟಕದಲ್ಲಿ ಉತ್ತಮ ಸರ್ಕಾರಿ ಶಾಲೆ. ನಮ್ಮ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಒಳ್ಳೆಯ ಹುದ್ದೆಯಲ್ಲಿದ್ದಾರೆ. ಸುಮಾರು 20 ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿ ಮಕ್ಕಳು ಕುಳಿತುಕೊಂಡು ಓದಲು, ಊಟ ಮಾಡಲು ಅನುಕೂಲವಾಗುವ ನಿಟ್ಟಿನಲ್ಲಿ ದಾನಿಗಳು ಸಹಕರಿಸಿದ್ದಾರೆ ಅಂತ ಹೇಳಿದರು.
ಕೂಡ UPSC ಎನ್ನುವಂತ ಒಂದು ಪರೀಕ್ಷೆಯನ್ನ ಬ್ರೇಕ್ ಮಾಡ್ಬೋದು, ಕ್ರ್ಯಾಕ್ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟವರು ಡಾಕ್ಟರ್ ಲಕ್ಷ್ಮೀ ಅಶ್ವಿನ್ ಗೌಡ. ಮೊದಲನೇದಾಗಿ 2011ನೇ ಇಸ್ವಿನಲ್ಲಿ IRS ಆ ಪದವಿಯನ್ನು ಪಡೀತಾರೆ. ತದನಂತರ ಅವ್ರು ಹಾಕೊಟ್ಟಂತ ದಾರಿಯಲ್ಲಿ ಅನೇಕರು ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಸಕ್ಸಸ್ ಆದವರು ನಮ್ಮ ನಿಮ್ಮೆಲ್ಲರ ಪ್ರೀತಿ ಪಾತ್ರ ಅಭಿಷೇಕ್ ಗೌಡ ಅವರು. 2020ರಲ್ಲಿ ಆಲ್ ಇಂಡಿಯಾ ರ್ಯಾಂಕಿಂಗ್ 278 ಗಳಿಸಿ ಪ್ರಸ್ತುತವಾಗಿ ಅವರು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಅವರು IAS officer ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಸಾಧನೆ ಬೇಕಾ? ಒಂದು ಶಾಲೆ ಹುಟ್ಟುತ್ತಲೂ ಸಾರ್ಥಕ ಅನ್ನುವಂಥ ರೀತಿ.
ನಂತರ ದಾನಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಹಾಸನ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ LKG UK.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾ, SDM ಅಧ್ಯಕ್ಷರಾದ ನಂದೀಶ್, ಶಕುಂತಲಾ ಜವರೇಗೌಡ, ಸಿದ್ದಾಚಾರಿ, ದೇವರಾಜು, ಪುಟ್ಟಸ್ವಾಮಿ ಸೇರಿದಂತೆ ಅನೇಕರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.